ಕರ್ನಾಟಕದಲ್ಲಿ ಈಗಷ್ಟೇ ಮುಗಿದಿರೋ ವಿಧಾನಸಭೆಯ 3 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಗೆದ್ದು ಬೀಗಿರೋ ಕಾಂಗ್ರೆಸ್ಗೆ ಮತ್ತಷ್ಟು ಶಾಸಕರ ಸಂಖ್ಯೆಯನ್ನ ಜಾಸ್ತಿ ಮಾಡಿಕೊಳ್ಳೋ ಆಸೆಯಂತೂ ಇದ್ದೇ ಇದೆ. ಇದಕ್ಕಿಂತ ಹೆಚ್ಚಾಗಿ ಮೊದಲಿನಿಂದ ಕೆಲವು ನಾಯಕರಿಗೆ ಮಗ್ಗಲು ಮುಳ್ಳಾಗಿರೋ ಜೆಡಿಎಸ್ನ ಬಲ ಕುಗ್ಗಿಸಬೇಕು ಅನ್ನೋ ರಾಜಕೀಯ ಲೆಕ್ಕಾಚಾರ ಅಂತೂ ಇದ್ದೇ ಇದೆ. ಇದು ಈಗ್ಲಿಂದ ನಡೀತಾ ಇರೋದಲ್ಲ. ಕರ್ನಾಟಕದಲ್ಲಿ ಜನತಾದಳ ವಿಭಜನೆಯಾಗಿ 1999ರಲ್ಲಿ JDS ರೂಪುಗೊಂಡಾಗ್ಲಿಂದ ಕೂಡ ನಡೆದುಕೊಂಡು ಬರ್ತಾ ಇದೆ. ಈಗಲೂ ಕೂಡ ಅಂತಹ ಪ್ರಯತ್ನ ನಡೀತಾ ಇರೋದು ಕೆಲವು ನಾಯಕರ ಹೇಳಿಕೆಗಳಿಂದ ಸ್ಪಷ್ಟವಾದ ಹಾಗೆ ಕಾಣಿಸ್ತಾ ಇದೆ. ಜೆಡಿಎಸ್ನಲ್ಲಿ ಈಗ ಇರುವಂತಹ 18 ಶಾಸಕರಲ್ಲಿ 8 ಶಾಸಕರನ್ನಾದರೂ ನಮ್ ಕಡೆ ಸೆಳಿಬೇಕು ಅನ್ನೋ ಪ್ರಯತ್ನ ಕೈಪಾಳಯದಲ್ಲಿ ನಡೀತಾ ಇದೆ. ಕೆಲವರು ಅಸಮಾಧಾನಿತರಿದ್ರೆ ಇನ್ ಕೆಲವು ಶಾಸಕರು ಭವಿಷ್ಯದ ದೃಷ್ಟಿಯಿಂದ, ಅಂದ್ರೆ ಜೆಡಿಎಸ್ಗೆ ಮುಂದೆ ಫ್ಯೂಚರ್ ಇಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಯೋಚನೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ DK Shivakumar ಬಹಳ ಮುಖ್ಯವಾಗಿ ಈ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಮೂಲಕ ದೊಡ್ಡಗೌಡರ ಫ್ಯಾಮಿಲಿಗೆ ಶಾಕ್ ಕೊಡೋದಕ್ಕೆ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಂಕ್ರಾಂತಿ ನಂತರ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬದಲಾವಣೆಯ ಗಾಳಿ ಬೀಸುತ್ತೆ ಅಂತ ಅನೇಕರು ಹೇಳ್ಕೊಂಡಿದ್ರು, ಕೆಲವರು ಜ್ಯೋತಿಷಿಗಳು ಕೂಡ ಹೇಳ್ಕೊಂಡಿದ್ರು. ಸಂಕ್ರಾಂತಿ ಮುಗಿದಿದೆ, ಸೊ ಇನ್ನು ಮುಂದೆ ಈ ತರ ಅದರಲ್ಲೂ JDS ಪಕ್ಷದಲ್ಲಿ ಈ ಒಂದು ಪಕ್ಷಾಂತರ ಪರ್ವ ನಡೆಯುತ್ತಾ ಅನ್ನೋ ಅನುಮಾನ ವ್ಯಕ್ತವಾಗೋದಕ್ಕೆ ಸಾಕಷ್ಟು ವಿಚಾರಗಳು ಕಾರಣವಾಗುತ್ತವೆ. ಆಪರೇಷನ್ ಹಸ್ತದ ಭೀತಿ ಜೆಡಿಎಸ್ಗೆ ಕಾಡ್ತಾ ಇದೆ. ಜೆಡಿಎಸ್ನ ಮೂರನೇ ಎರಡರಷ್ಟು ಶಾಸಕರಿಗೆ ಡಿಸಿಎಂ DK Shivakumar ಗಾಳ ಹಾಕಿದ್ದಾರೆ ಎನ್ನಲಾಗ್ತಾ ಇದ್ದು, 11 ಶಾಸಕರು ಶೀಘ್ರದಲ್ಲೇ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಗುಸುಗುಸು ಕೂಡ ಶುರುವಾಗಿದೆ. ಡಿಕೆ ಉರುಳಿಸ್ತಾ ಇರೋ ಈ ದಾಳಕ್ಕೆ ದೊಡ್ಡಗೌಡರ ಕುಟುಂಬಕ್ಕೆ ನಿಜಕ್ಕೂ ಶಾಕ್ ಆಗಿದೆ. JDS ಪಕ್ಷ ಎನ್ಸಿಪಿ ಶಿವಸೇನೆ ರೀತಿ ವಿಭಜನೆಯಾಗುತ್ತಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಡಿಸಿಎಂ DK Shivakumar ಈಗ ಈ ಒಂದು ಪ್ಲಾನ್ ಮಾಡ್ತಾ ಇದ್ದಾರಂತೆ. ಜೆಡಿಎಸ್ನ ಭಾಗಶಃ ಶಾಸಕರನ್ನ ಕಾಂಗ್ರೆಸ್ಗೆ ಸೇರ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ತಯಾರಿ ನಡೀತಾ ಇದೆಯಂತೆ. 18 ಶಾಸಕರಲ್ಲಿ ಮೂರನೇ ಎರಡರಷ್ಟು ಶಾಸಕರಿಗೆ ಡಿಕೆ ದಾಳ ಹಾಕಿದ್ದಾರೆ ಅಂತ ಹೇಳಲಾಗಿತ್ತು. ಇದರ ನಡುವೆ ಕಾಂಗ್ರೆಸ್ನ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಶೀಘ್ರವೇ ಜೆಡಿಎಸ್ನ 11 ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಜೆಡಿಎಸ್ನ ಶಾಸಕರು ತಾವಾಗಿಯೇ ಕಾಂಗ್ರೆಸ್ಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರನ್ನ ಬೇಡ ಅನ್ನೋದಕ್ಕಾಗುತ್ತಾ, ಪಕ್ಷಕ್ಕೆ ಬರೋರನ್ನ ಸೇರಿಸ್ಕೊಳ್ದೇ ಇರೋದಕ್ಕಾಗುತ್ತಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಸೊ ಶಿವಗಂಗಾ ಬಸವರಾಜ್ ಕೊಟ್ಟಿರೋ ಈ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಅದರಲ್ಲೂ ಮಾಜಿ ಪ್ರಧಾನಿ HD Deve Gowda ಹಾಗೂ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಟೆನ್ಷನ್ ತಂದಿಟ್ಬಿಟ್ಟಿದೆ. ಪಕ್ಷಾಂತರ ಕಾಯ್ದೆಗೆ ಧಕ್ಕೆಯಾಗದಂತೆ ಬೈ ಎಲೆಕ್ಷನ್ಗೆ ಅನುವು ಮಾಡಿಕೊಡದೆ ಜೆಡಿಎಸ್ನ ಮೂರನೇ ಎರಡರಷ್ಟು ಶಾಸಕರನ್ನ ಸೆಳೆಯೋ ಪ್ರಯತ್ನವನ್ನ DK Shivakumar ಮಾಡ್ತಾ ಇದ್ದಾರೆ.
ಸದ್ಯ 18 ಶಾಸಕರಿದ್ದಾರೆ. ಅದರಲ್ಲಿ ಮೂರನೇ ಎರಡು ಭಾಗ ಅಂದ್ರೆ 12ಕ್ಕಿಂತ ಹೆಚ್ಚಿನ ಶಾಸಕರು ಕಾಂಗ್ರೆಸ್ಗೆ ಸೇರ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಡಿಕೆ ಪ್ರಯತ್ನ ನಡೀತಾ ಇದೆ. ಈಗ 11 ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಶಿವಗಂಗಾ ಬಸವರಾಜ್ ಹೇಳಿರೋದು DK Shivakumar ಅವರ ಬಿಗ್ ಪ್ಲಾನ್ ವರ್ಕೌಟ್ ಆಗ್ತಾ ಇದೆಯಾ ಅನ್ನೋ ರೀತಿ ಕಾಣಿಸ್ತಾ ಇದೆ. ಉಪಮುಖ್ಯಮಂತ್ರಿಯಾಗಿರೋ DK Shivakumar ಸದ್ಯದಲ್ಲೇ ಸಿಎಂ ಆಗ್ತಾರೆ ಅಂತ ಹೇಳ್ಕೊಂಡಿರೋ ಚನ್ನಗಿರಿ ಶಾಸಕ 11 JDS ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ ಅನ್ನುವ ಹೊಸ ಬಾಂಬ್ ಈಗ JDS ವಲಯದಲ್ಲಿ ಒಂದು ರೀತಿ ದಿಗಿಲು ಉಂಟು ಮಾಡಿದೆ. ಕಷ್ಟಪಟ್ಟವರಿಗೆ ಒಳ್ಳೆ ದಿನ ಇದ್ದೇ ಇರುತ್ತೆ. ಉಪಚುನಾವಣೆಯಲ್ಲಿ 3ಕ್ಕೆ 3 ಕ್ಷೇತ್ರವನ್ನ ಗೆಲ್ಲಿಸಿಕೊಂಡು ಬಂದವರು DK Shivakumar. ಉಪಚುನಾವಣೆ ವೇಳೆಯೂ ಆಪರೇಷನ್ ಪ್ರಕ್ರಿಯೆ ನಡೆಸಿ ಯಶಸ್ವಿಯಾಗಿದ್ದಾರೆ. ಇದನ್ನೆಲ್ಲ ಕಾಂಗ್ರೆಸ್ ಹೈಕಮಾಂಡ್ ಗಮನಿಸ್ತಾ ಇದೆ ಅಂತ ಡಿಕೆ ಪರ ಬ್ಯಾಟಿಂಗ್ ಬೀಸಿದ್ದಾರೆ. At the same time JDS ವಲಯದಲ್ಲಿ ಏನಾಗ್ತಾ ಇದೆ ಅಂದ್ರೆ, JDS ನಲ್ಲಿ ಯಾರ್ಯಾರು ಹೋಗಬಹುದು, ಯಾರ್ಯಾರಿಗೆ ಪಕ್ಷದಲ್ಲಿರೋದಕ್ಕೆ ಅಸಮಾಧಾನ ಇದೆ ಅನ್ನೋದನ್ನ ನೋಡೋದಾದ್ರೆ, ಕೆಲವರಿಗೆ ಬಿಜೆಪಿಯೊಂದಿಗೆ ಮೈತ್ರಿ ಮಾಡ್ಕೊಂಡಿರೋದ್ರ ಬಗ್ಗೆ ಸಮಾಧಾನ ಇದ್ರೆ, ಇನ್ ಕೆಲವರು ಹುದ್ದೆ ಸಿಗದೇ ಇದ್ದದಕ್ಕೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಹಿಂದೆ ಗುರುಮಠಕಲ್ ಶಾಸಕ Sharngowda Kandakur ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಅವರು ಕೂಡ ಈಗ ಮೌನವಾಗಿದ್ರು. ಕಾಂಗ್ರೆಸ್ ಕಡೆನೇ ಅವರ ದೃಷ್ಟಿ ಇದೆ ಅಂತ ಹೇಳಲಾಗ್ತಿದೆ. ಮೈಸೂರಿನ ಹಿರಿಯ ಶಾಸಕ ಹಾಗೂ ಸಿಎಂ ಸಿದ್ದರಾಮಯ್ಯನವರ ಒಂದು ಕಾಲದ ಒಡನಾಡಿ ಜಿಟಿ ದೇವೇಗೌಡ ಅವರಿಗೆ ವಿಧಾನಸಭೆಯಲ್ಲಿ ಪಕ್ಷದ ನಾಯಕನ ಸ್ಥಾನ ನೀಡಿದ್ದಕ್ಕೆ ಬೇಸರ ಇದೆ. ಹಿಂದೆ ಒಮ್ಮೆ ಬೇಸರಗೊಂಡು ಬಿಜೆಪಿ ಸೇರಿ ಅಲ್ಲಿ ಸೋತು ಜೆಡಿಎಸ್ಗೆ ಮರಳಿದ್ದವರು ಜಿಟಿ ದೇವೇಗೌಡ. ವರ್ಷದ ಹಿಂದೆ ನಡೆದಿದ್ದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೋಗೋದಕ್ಕೆ ಅಣಿಯಾಗಿದ್ರು. ಅಪ್ಪ ಮಗನಿಗೆ ಟಿಕೆಟ್ ಸಿಗೋದು ಅಸಾಧ್ಯವಾಗಿದ್ರಿಂದ ಜೆಡಿಎಸ್ನಲ್ಲೇ ಉಳಿದುಕೊಂಡು ಜಿಟಿಡಿ ಹಾಗೂ ಅವರ ಪುತ್ರ ಹರೀಶ್ ಗೌಡ ಗೆದ್ದಿದ್ದಾರೆ. ಜಿಟಿಡಿ ಸ್ವಂತ ಬಲ ಇರೋ ನಾಯಕ, ಆದ್ರೆ ಅವರಿಗೆ ಜೆಡಿಎಸ್ ಬಲ ಕೂಡ ಬೇಕು. ಈಗಲೂ ಕಾಂಗ್ರೆಸ್ನೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಮುಂದೆ ಮಗನಿಗೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಟಿಕೆಟ್ ಪಡೆದು ಕಾಂಗ್ರೆಸ್ ಸೇರೋ ಲೆಕ್ಕಾಚಾರ ಅವರಲ್ಲಿದೆ. ಇನ್ನು ಈ ಹಿಂದೆ ಬಿಜೆಪಿಯಲ್ಲಿ ಶಾಸಕರಾಗಿದ್ದ ನೇಮಿ ರಾಜನಾಯಕ್ ಕಾಂಗ್ರೆಸ್ಗೆ ಹೋಗೋ ಸಾಧ್ಯತೆ ಕಮ್ಮಿ. ಬಿಜೆಪಿ ಕಡೆಗೆ ವಾಲ್ಬಹುದು. ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಎರಡನೇ ಬಾರಿ ಗೆದ್ದಿದ್ದು ಅವರಿಗೂ ಕೂಡ ಕಾಂಗ್ರೆಸ್ಗೆ ಬರೋ ಒತ್ತಡ ಇದೆ. ಆದ್ರೆ ಅವರು ಸದ್ಯಕ್ಕೆ ಹೋಗೋ ಸಾಧ್ಯತೆ ಕಮ್ಮಿ ಅಂತ ಹೇಳ್ಬೋದು. ಯಾಕಂದ್ರೆ ಶಿವಮೊಗ್ಗದಲ್ಲಿ ಬಿಜೆಪಿ ಬಲ ಇರೋದ್ರಿಂದ ಬಿಜೆಪಿ ಕಡೆ ಕೂಡ ವಾಲಬಹುದು. ಇನ್ನು ಕಾಂಗ್ರೆಸ್ ಬಿಜೆಪಿ ಎರಡೂ ಪಕ್ಷದಿಂದ ಹಿಂದೆ ಗೆದ್ದಿರುವ ಎ ಮಂಜು ಅವರನ್ನ ಕಾಂಗ್ರೆಸ್ ಕಡೆ ಸೆಳೆಯೋ ಯತ್ನಗಳು ನಡೀತಾ ಇವೆ. ಅವರ ಮಗ ಮಂಥರ್ಗೌಡ ಕಾಂಗ್ರೆಸ್ನ ಮಡಿಕೇರಿ ಶಾಸಕ. ಮುಳಬಾಗಿಲಿನ ಶಾಸಕ ಸಮೃದ್ಧಿ ಮಂಜುನಾಥ್ ಕೂಡ ಮೈತ್ರಿಗೆ ವಿರೋಧ ವ್ಯಕ್ತಪಡಿಸಿ ಕಾಂಗ್ರೆಸ್ ಕಡೆಗೆ ಹೋಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಕೋಲಾರದ ಹಿರಿಯ ಶಾಸಕ ವೆಂಕಟ ಶಿವಾರೆಡ್ಡಿ ಕಾಂಗ್ರೆಸ್ನಲ್ಲಿದ್ದವರು. ಅವರ ಕಡೆ ಕೂಡ ಕೈ ನಾಯಕರ ಗಮನ ಇದೆ. ಹನೂರು ಶಾಸಕ ಮಂಜುನಾಥ್ಗೆ ಮುಂದೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕರೆ ಅತ್ತ ಕಡೆ ಹೋದ್ರೂ ಆಶ್ಚರ್ಯ ಇಲ್ಲ. ವಿಜಯಪುರದ ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಅವರನ್ನ ಬಿಜೆಪಿ ಹಾಗೂ ಕಾಂಗ್ರೆಸ್ನವರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಸಚಿವ ಎಂಬಿ ಪಾಟೀಲ್ ಪ್ರಯತ್ನ ಪಟ್ಟರೆ ಅವರು ಕಾಂಗ್ರೆಸ್ಗೆ ಸೇರಲೂಬಹುದು.
ಇನ್ನು ದೇವದುರ್ಗದ ಶಾಸಕಿ ಕರೆಮ್ಮ ನಾಯಕ್ ಅವರನ್ನು ಕೂಡ ಕಾಂಗ್ರೆಸ್ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಪರಿಸ್ಥಿತಿಯನ್ನ ನೋಡಿಕೊಂಡು ಕಾಂಗ್ರೆಸ್ ಕಡೆ ಹೋದ್ರೂ ಹೋಗಬಹುದು. ಇದರಿಂದ ಕನಿಷ್ಠ 10 ಶಾಸಕರನ್ನ ಸೆಳೆಯೋ ಚಟುವಟಿಕೆಯಂತೂ ನಡೀತಾ ಇದೆ. 2018ಕ್ಕೂ ಮುಂಚೆ ಜೆಡಿಎಸ್ನಿಂದಾನೇ ಅನೇಕರು ಕಾಂಗ್ರೆಸ್ಗೆ ಸೇರಿದ್ರು. ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಖಾನ್, ಮಾಗಡಿ ಬಾಲಕೃಷ್ಣ ಇವರು 2018ಕ್ಕೂ ಮುಂಚೆನೆ ಕಾಂಗ್ರೆಸ್ಗೆ ಬಂದ್ರು. 2019ರಲ್ಲಿ ಎಚ್ ವಿಶ್ವನಾಥ್, ಗೋಪಾಲಯ್ಯ ಸಹಿತ ಅನೇಕರು ಪಕ್ಷಾಂತರ ಮಾಡಿದ್ರು. ಇನ್ನು ಈ ಸಲ ಶಿವಲಿಂಗೇಗೌಡ ಕೂಡ ಪಕ್ಷ ಬಿಟ್ರು. ಹೀಗೆ ಪ್ರತಿ ಚುನಾವಣೆ ಆದ ಮೇಲೆ ಪಕ್ಷಾಂತರ ಜೆಡಿಎಸ್ನಿಂದ ಆಗ್ತಾನೆ ಇದೆ. ಈ ವರ್ಷದ ಪಕ್ಷಾಂತರಕ್ಕೆ ಮತ್ತೆ ಚಾಲನೆ ಕೊಡೋ ಬೆಳವಣಿಗೆಗಳು ಕೂಡ ನಡೀತಾ ಇವೆ. ಆದ್ರೆ ದೇವೇಗೌಡರು ತುಂಬಾ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಒಳಗೊಳಗೆ ಆತಂಕ ಇದ್ರೂ ಕೂಡ ಕೇಂದ್ರ ಸಚಿವ HD Kumaraswamy ಅವರನ್ನ ಹಾಗೆ ಜೆಡಿಎಸ್ ಪಕ್ಷವನ್ನ ಮುಗಿಸ್ಬೇಕು ಅಂತ ಕಾಂಗ್ರೆಸ್ ಹೊಂಚು ಹಾಕ್ತಾ ಇದೆ. ಯಾವುದೇ ಕಾರಣಕ್ಕೂ ಅದರ ಕನಸು ಈಡೇರೋದಿಲ್ಲ ಅಂತ ದೇವೇಗೌಡರು ಹೇಳಿದ್ರು. ಹಾಗೆ ನಮ್ಮದು ಸಮರ್ಥ ನಾಯಕರ, ಸಮರ್ಥ ಕಾರ್ಯಕರ್ತರ ಪಕ್ಷ, ನಮ್ಮ ಪಕ್ಷವನ್ನ ಬೇರೆಯವರು ಮುಗಿಸೋದು ಅಸಾಧ್ಯ ಅಂತ ಹೇಳಿದ್ರು. ಕುಮಾರಸ್ವಾಮಿ ಅವರನ್ನ ಮುಗಿಸಿದ್ರೆ ಜೆಡಿಎಸ್ ಮುಗಿದು ಹೋಗುತ್ತೆ ಅಂತ ಕಾಂಗ್ರೆಸ್ ನಂಬಿಕೊಂಡಿದೆ. ಅದಕ್ಕೆ ಕಾರಣ ಕುಮಾರಸ್ವಾಮಿ ಅವರ ಹಿಂದೆ ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ, ಅವರು ಬಲಿಷ್ಠವಾಗಿ ನಿಂತಿದ್ದಾರೆ, ಹಾಗಾಗಿ ಈ ತರ ಪ್ಲಾನ್ ಮಾಡ್ತಾ ಇದೆ, ಆದ್ರೆ ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ನ ಪಾಪದ ಕೂಡ ತುಂಬಿದೆ. ಕಾಂಗ್ರೆಸ್ನವರು ಆಪರೇಷನ್ ಹಸ್ತಕ್ಕೆ ಮುಂದಾಗಿರೋ ಮಾಹಿತಿ ಇದೆ. ನಮ್ಮ ಶಾಸಕರು ಏನೇನ್ ಆಗ್ತಾ ಇದೆ ಅಂತ ನಮ್ಮ ಬಳಿನೇ ಹೇಳ್ಕೊಂಡಿದ್ದಾರೆ. ಜೆಡಿಎಸ್ಗೆ ಇದೆಲ್ಲ ಶಾಕ್ ಕೊಡಲ್ಲ, ಜೆಡಿಎಸ್ ಅನ್ನ ದುರ್ಬಲ ಮಾಡೋದಕ್ಕೂ ಕೂಡ ಆಗೋದಿಲ್ಲ, ದೇವರೇ ಕಾಂಗ್ರೆಸ್ನವರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಈ ಮಾತನ್ನ ಹೇಳ್ತಾ ಇದ್ರು ಕೂಡ Operation Hastha ನಡೀತಾ ಇದೆ, ಅನೇಕ ಶಾಸಕರನ್ನ ಕಾಂಟ್ಯಾಕ್ಟ್ ಮಾಡಿ ಆಫರ್ ಕೊಡ್ತಾ ಇದ್ದಾರೆ ಅನ್ನೋ ವಿಷಯ ಕೂಡ ಕುಮಾರಸ್ವಾಮಿ ಅವರಿಗೆ ಗೊತ್ತಿರೋದ್ರಿಂದ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಬಳಿ ಇದನ್ನೆಲ್ಲ ಹೇಳ್ಕೊಂಡು ಇದನ್ನ ತಪ್ಪಿಸಬೇಕು ಅನ್ನೋ ಕಾರಣಕ್ಕೆ ರಮೇಶ್ ಜಾರಕಿಹೊಳಿ ಅವರ ಸಹಕಾರವನ್ನ ಕೂಡ ಕುಮಾರಸ್ವಾಮಿ ಅವರು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೀಗ ಜೆಡಿಎಸ್ನಲ್ಲಿರೋ 18 ಶಾಸಕರು ಯಾರ್ಯಾರು ಅಂತ ನೋಡೋದಾದ್ರೆ, ಹೊಳೆನರಸೀಪುರ ಕ್ಷೇತ್ರದಿಂದ HD Revanna, Chamundeshwari ಕ್ಷೇತ್ರದಿಂದ GT Deve Gowda, ಶ್ರೀನಿವಾಸಪುರದ ಶಾಸಕ ವೆಂಕಟ ಶಿವಾರೆಡ್ಡಿ, ಚಿಕ್ಕನಾಯಕನಹಳ್ಳಿ ಶಾಸಕ ಸಿಬಿ ಸುರೇಶ್ ಬಾಬು, ಅರಕಲಗೂಡಿನ ಶಾಸಕ ಎ ಮಂಜು, ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ, ಇನ್ನು ಚನ್ನರಾಯಪಟ್ಟಣದಿಂದ ಸಿಎನ್ ಬಾಲಕೃಷ್ಣ, ಹಗರಿಬೊಮ್ಮನಹಳ್ಳಿ ಶಾಸಕ ನೇಮಿರಾಜ ನಾಯಕ್, ದೇವರ ಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್, ಗುರುಮಠಕಲ್ ಕ್ಷೇತ್ರದ ಶಾಸಕ Sharngowda Kandakur, ದೇವದುರ್ಗದ ಶಾಸಕಿ ಕರೆಮ್ಮ ನಾಯಕ್, ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್, ಮುಳಬಾಗಿಲು ಶಾಸಕ ಮಂಜುನಾಥ್, ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್, ಕೆಆರ್ಪೇಟೆಯ ಶಾಸಕ HD ಮಂಜು, ಹನೂರು ಶಾಸಕ ಎಂಆರ್ ಮಂಜುನಾಥ್, ಇನ್ನು ಹುಣಸೂರಿನ ಶಾಸಕ ಜಿಡಿ ಹರೀಶ್ ಗೌಡ. ಈ 18 ಶಾಸಕರಲ್ಲಿ ಕನಿಷ್ಠ 12 ಶಾಸಕರನ್ನಾದರೂ ಸೆಳಿಬೇಕು ಅಂತ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ. ಇದು ನಿಜಕ್ಕೂ ಯಶಸ್ವಿಯಾಗುತ್ತಾ? ದೊಡ್ಡ ಮಟ್ಟದಲ್ಲಿ ಜೆಡಿಎಸ್ನಲ್ಲಿ ಪಕ್ಷಾಂತರವಾಗುತ್ತಾ? ಕಾದು ನೋಡಬೇಕು.